ಅದೇನದು ಆ ಅನ್ನೋದು? ಆ ತಿಕ್ಕಲ್ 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 ತಿಕ್ಕಲ್. ಆ ತಿಕ್ಕಲ್ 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 ತಿಕ್ಕಲ್. ಕುಂಡಿ ಪಾಪು ನೀನು, ಕುಂಡಿ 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 ಪಾಪು. ಎಲ್ಲಿ ಡ್ಯಾಡ? ಡ್ಯಾಡ ಕರಿ. ಡ್ಯಾಡಾ, where are you? ತಾಚಿ ಬಂದಿದೆ ತಾನೇ ನಿಂಗೆ? ಯಾ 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 ಯಾ. ಅದ್ಯಾವ್ದದು ಮೇ ಅನ್ನೋದು? ಬೌ ಬೌ ಮಾಡು, ಬೌ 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 ಬೌ. ಚಿನ್ನ, ಬರ್ಡ್ ಹೆಂಗ್ ಮಾಡ್ತಿತ್ತು ಅಲ್ಲಿ? ಬರ್ಡು ಹೆಂಗ್ ತೋರ್ಸು, ಬರ್ಡ್ ಹೆಂಗ್ ಮಾಡೋದು? ಬರ್ತೀಯಾ? ಹಲೋ, ಇವತ್ತು ಚಿನ್ನಮ್ಮಂದು ವ್ಯಾಕ್ಸಿನೇಷನ್ಗೆ ಹೋಗ್ತಾ ಇದ್ದೀವಿ. 1 ಇಯರ್ ವ್ಯಾಕ್ಸಿನೇಷನ್ ಇತ್ತು. ಸೊ ಒಂದು ವರ್ಷ ಆದಮೇಲೆ ಒಂದು ವಾರದ ಒಳಗೆ ಬನ್ನಿ ಅಂತ ಹೇಳಿದರು. ಇವತ್ತು ಹೋಗ್ತಾ ಇದ್ದೀವಿ. ಇವತ್ತು it's July 1st. Happy July. It's mummy's birthday month. ಏನು ಪ್ಲ್ಯಾನ್ಸ್ ಚಿನ್ನಮ್ಮ ಮಮ್ಮಿ ಬರ್ಡೇಗೆ? ಏನು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ನೀನು ಡ್ಯಾಡಿ?
ಎಲ್ಲ ಪ್ಲಾನ್ ಹೇಳ.
ಅವನು ನಿನ್ನೆ ಮೊನ್ನೆಯಿಂದ ಫುಲ್ ಬಿಲ್ಡಪ್ ಕೊಡ್ತಾ ಇದ್ದ, ಸರ್ಪ್ರೈಸ್ ಮಾಡ್ತೀನಿ ಸರ್ಪ್ರೈಸ್ ಮಾಡ್ತೀನಿ ಅಂತ. ಅವನು ಕೊನೆಗೆ ಆಗಲಿಲ್ಲ. ನಮ್ಮಿಬ್ರಿಗೂ ಸ್ವಲ್ಪ ಕಷ್ಟನೇ ಸರ್ಪ್ರೈಸ್ ಮಾಡೋದು. ನಾನು ಹೆಂಗೋ ಈ ವರ್ಷ ಹಂಗೋ ಹಿಂಗೋ ಸಾಧಿಸಿ ಮಾಡಿದ್ದೀನಿ.
ಕನ್ಫ್ಯೂಸ್ ಆಗ್ಬಿಟ್ಟೆ.
But usually it is difficult, ಯಾಕಂದರೆ ನಾವಿಬ್ಬರು ಎಲ್ಲ ಶೇರ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಕಷ್ಟ ಬಚ್ಚಿಡ್ಕೊಂಡು ಮಾಡೋವಂಥದ್ದಿಲ್ಲ. ಬಟ್ ಯಾ, ಅವನೊಂದಷ್ಟು ಹೇಳ್ದ, ಇದು ಇದು ತರಬೇಕಂತ ಇದ್ದೆ, ಇದು ಇದು ಆರ್ಡರ್ ಮಾಡ್ಬೇಕಂತ ಇದ್ದೆ, ಕೊನೆಗೆಲ್ಲ ಫ್ಲಾಪ್ ಆಯಿತು. ಸೊ ನಿನಗೆ ಏನು ಬೇಕು ಹೇಳ್ಬಿಡು ಅಂತ ಹೇಳಿದ್ದಾನೆ. ನಾನು ಹುಡುಕ್ಬಿಟ್ಟು ಹೇಳ್ತೀನಿ ಅಂತ. ಒಂದೆರಡು ಐಟಮ್ ತಲೇಲಿದೆ, ಅಂದರೆ ನಾನು ತಗೋಬೇಕು ಅಂತ ಇತ್ತು. ಸೊ ಅದನ್ನೇ ನೋಡೋಣ, ನಾನು ಒಂದು ತೊಗೊಂಡು ಇನ್ನೊಂದು ಅವನ ಕೈಲಿ ಕೊಡಿಸ್ಕೊಳ್ಳೋದು. So that's the plan ನಾವು. ಆ್ಯಂಡ್ ಆಲ್ಸೋ ಇದು ಹೇಳಲೇಬೇಕು, ಪಾಪ ಈ ಹುಡುಗ, ನಂಗೆ ಗೊತ್ತಿಲ್ಲ ಬೇರೆಯವ್ರು ಎಲ್ಲರೂ ಇದನ್ನು ಮಾಡ್ತಾರ ಅಂತ. ಮೋಸ್ಟ್ಲಿ ಈಗಿನ ಜನ್ರೇಷನ್ ಗಂಡ್ಮಕ್ಳು ಎಲ್ಲರೂ ಹಿಂಗೆ ಇದ್ದಾರೆ ಅಂತ ಅನ್ಸುತ್ತೆ. So I am very proud of this generation boys, majority of them definitely. ಇವಾಗ ಸೋಷಿಯಲ್ ಮೀಡಿಯಾಲು ನೋಡುವಾಗ ತುಂಬ ಹೆಣ್ಮಕ್ಳು ಹಾಕ್ತಾ ಇರ್ತಾರಲ್ವ, ಸೊ ಈಗಿನ ಜನ್ರೇಷನ್ ಗಂಡು ಮಕ್ಕಳು they are really good. ಅದರಲ್ಲಿ ಅಭಿದು ಒಂದು ನಾನು ಏನು ಹೇಳಬೇಕು ಅಂದರೆ, ಅಭಿಗೂ ಗೊತ್ತಿಲ್ಲ ಏನು ಹೇಳ್ತಾ ಇದ್ದೀನಿ ಅಂತ. ಸೊ ಇವತ್ತು ಬೆಳಗ್ಗೆ ಸ್ನಾನ ಮಾಡುವಾಗ ಇದು ತಲೆಗೆ ಬಂತು, ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದಾಗಿಂದ, ಫಸ್ಟ್ ಹಾಸ್ಪಿಟಲ್ ವಿಸಿಟಿಂದ ನಂದೆಲ್ಲ throughout pregnancy hospital visits and ಪಾಪುದ್ ಎಲ್ಲ hospital visits he has been there.
ಯಾವತ್ತೂ ಅವನು ಮಿಸ್ ಮಾಡ್ಕೊಂಡಿಲ್ಲ. ಒಂದೇ ಒಂದ್ಸತಿ ಮಿಸ್ ಮಾಡ್ಕೊಂಡಿದ್ದು ಅಂದರೆ ಚಿನ್ನಮ್ಮಂದು ವ್ಯಾಕ್ಸಿನೇಷನ್ ಇದ್ದಿದ್ದ ದಿನ ಅಜ್ಜಿ ಅಡ್ಮಿಟ್ ಆಗಿದ್ರು. ಅದು ಒಂದು ದಿನ ಅವ್ನು ಮಿಸ್ ಮಾಡ್ಕೊಂಡ. ಅದು ಅವ್ನು ಹೇಳ್ದ ನಾಳೆ ಹೋಗೋಣ ಬಿಡು ಅಂತ. ಬಟ್ ನಾನೇನಂದ್ರೆ ಆಲ್ರೆಡಿ ಒಂದು ವಾರ ಡಿಲೇ ಆಗೋಗಿತ್ತು, because ನಾವು ಹೊರಗಡೆ ಹೋಗಿದ್ವಿ ಅವಾಗ, ಗೋವಾಗೆ ಹೋಗಿ ಬಂದಿದ್ವಿ. ಅದಾದಮೇಲೆ ನಮ್ಮ Doctor 4 ದಿನ ಏನೋ ಅವೈಲಬಲ್ ಇರಲಿಲ್ಲ. ಸೊ ಹಾಗಾಗಿ ಆಲ್ಮೋಸ್ಟ್ ಒಂದು ವಾರ ಡಿಲೇ ಆಗಿತ್ತು. ಸೊ ಅದಕ್ಕೆ ಇನ್ನೂ ಡಿಲೇ ಮಾಡೋದು ಬೇಡ, ಹೆಂಗಿದ್ರು ಧನು ಫ್ರೀ ಇದ್ದ ಅಂತ ಧನು ಜೊತೆ ಹೋಗ್ಬಿಟ್ಟು ಬಂದ್ಬಿಟ್ಟೆ, ಅಪಾಯಿಂಟ್ಮೆಂಟು ತೊಗೊಂಡಿದ್ದೆ ಅಂತ. ಸೊ ಅದು ಒಂದಿನ ಬಿಟ್ಟರೆ he's always been there. ಮೊನ್ನೆ ರೀಸೆಂಟಾಗಿ ನನ್ನ ಫ್ರೆಂಡ್ನ ಮೀಟ್ ಮಾಡೋಕೆ ಹೋದಾಗ ಅವಳು ಹೇಳ್ತಾ ಇದ್ಲು, ನಾನು ನಿಮ್ಮ ಜೊತೆ ಹಾಸ್ಪಿಟಲ್ಗೆಲ್ಲ ಬರಬೇಕು ಅಂತ ಇಷ್ಟ, ಬಟ್ ಅಭಿ ಅಣ್ಣ ಒಂದು ಸತಿನೂ ನಂಗೆ ಚಾನ್ಸೇ ಕೊಟ್ಟಿಲ್ಲ ಅಂತ. ಸೊ ಅವ್ನಿಗೆ ಏನೇ ಕೆಲಸ ಇದ್ರು, ಏನೇ ಬ್ಯುಸಿ ಇದ್ರು ಪಾಪ he'll make sure he is there. So yeah, so proud of all the men, specially ಅಪ್ಪಂದಿರಾದ್ಮೇಲಂತೂ ಈಗಿನ ಜನ್ರೇಷನ್ ಗಂಡು ಮಕ್ಕಳು ತುಂಬ ಚೆನ್ನಾಗಿ ನೋಡ್ಕೊತಾರೆ. ಅಂದರೆ they are taking all the responsibility. So yeah, ಯಾರ್ಯಾರೆಲ್ಲ ಗಂಡು ಮಕ್ಕಳು ನೋಡ್ತಾ ಇದ್ದೀರಾ, just know that I am proud of you. So ಅಷ್ಟೇ. ಇನ್ನು ಅಲ್ಲಿ ಹೋಗಿ, ಯಪ್ಪ ನಾನು ಇದು ಹಾಕೋ ಬಂದ್ಬಿಟ್ಟಿದ್ದೀನಿ, ಸೆಕೆ ಹೊಡಿತಾ ಇದೆ ಯಾಕೋ. ನಾನು ಚಳಿ ಇರುತ್ತೆ, AC ಎಲ್ಲ ಇರುತ್ತಲ್ಲ ಅಂತ ಹಾಕೊಂಬಂದೆ, ಕೈಗೆ ಸಿಕ್ತು ಅಂತ. ನಾನು ಆ್ಯಕ್ಚುಲಿ ಸ್ಲೀವ್ಲೆಸ್ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೆ ಒಂದು ಟಾಪು. ಆ ಟಾಪ್ ನನ್ನ ಮಗನ ಕೈಗೆ ಸಿಕ್ಕಲಿಲ್ಲ. ಸರಿ ಅಂದ್ಬಿಟ್ಟು ಮೇಲೆ ಇತ್ತಂತ ಇದು ಹಾಕೋ ಬಂದ್ಬಿಟ್ಟೆ. ಉಲ್ಲನ್ನು ಶೆಕೆ ಶೆಕೆ ಶೆಕೆ.
ಜಾಸ್ತಿ ಮಾಡ್ಕೊ.
ಸೊ ಯಾ, ಅಷ್ಟೇ. ಇನ್ನು ಅಲ್ಲೋಗಿ ಏನಾಯಿತು ಎತ್ತಾಯಿತು ತೋರಿಸುವ. ಆ್ಯಂಡ್ ಇವತ್ತು ಚಿನ್ನಮ್ಮಂದು ಊಟದ ಬಗ್ಗೆ ಎಲ್ಲ ಕೇಳ್ಕೊಂಡು ಬರಬೇಕು. ಏನಾದರೂ ಚೇಂಜಸ್ ಮಾಡಬೇಕಾ, ಹೆಂಗೆ ಏನು ಹಾಲು ಬಿಡಿಸೋದು, ಇದ್ರ ಬಗ್ಗೆ ಎಲ್ಲ ಕೇಳಬೇಕು. ನೆನ್ಪಿಟ್ಕೋ, ನಾನು ನೆನ್ಪಿಟ್ಕೊಂಡಿದ್ದೀನಿ. ಅಲ್ಲಿ ಹೋದಾಗ ಎಷ್ಟೊಂದು ಸತಿ ಮರ್ತೇ ಹೋಗ್ಬಿಡುತ್ತೆ ಏನು ಕೇಳಬೇಕಂತ. ಈಚೆ ಬಂದಾದ್ಮೇಲೆ ಮತ್ತೆ ಹೋಗ್ಬಿಟ್ಟು ಕೇಳಬೇಕಾಗುತ್ತೆ. ಸೊ ಈ ಸತಿ ಎಲ್ಲ ನೀಟಾಗಿ ಕೇಳ್ಕೊಂಬರ್ಬೇಕು ಅಷ್ಟೇ ಫಾರ್ now. Okay, bye Chinnamma.
Gear ಕಣವ ಅದು, ಫೋರ್ ವೀಲ್ ಡ್ರೈವು.
Chinnamma, ನಿನ್ನ ಡ್ರೆಸ್ ತೋರ್ಸು. ಬೂಬು ಜೋಗಿ ಇದೆ ಬೂಬು.
ಅಬ್ಬೋ, ಈಗ ಏನೇನೋ ಬಟನ್ ಒತ್ತೈತೆ.
ಅಮ್ಮ ಅಮ್ಮ ಅಮ್ಮ.
ಆಗೋಯ್ತು ಆಗೋಯ್ತು.
ಆಗೋದು ಚಿಂಚು.
ಆಗೋಯ್ತು.
ಆ
ಸಾರಿ ಸಾರಿ, ಆಗೋಯ್ತು.
ವ್ಯಾಕ್ಸಿನೇಷನ್ ಆಯಿತು. ಪಾಪ ಅದಕ್ಕೆ ನಿದ್ದೆ ಬಂದ್ಬಿಟ್ಟಿದೆ, ನಿದ್ದೆ ಟೈಮು. ಅವಳದು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. 1 ಮಿನಿಟ್ ಹಾರ್ಡ್ಲಿ ಅಳ್ತಾಳೆ. ಇಂಜೆಕ್ಷನ್ ಕೊಟ್ಟಿದ ತಕ್ಷಣ, ಎತ್ಕೊಂಡಿದ ತಕ್ಷಣ ಅವಳಿಗೇನೋ ಇಂಜೆಕ್ಷನ್ ಕೊಟ್ಟಿದ್ದೀವಿ ಅಂತಾನೆ ಗೊತ್ತಾಗಲ್ಲ. She is like back to normal. ಎಲ್ಲ ನೋಡ್ಕೊಂಡು ಆಟ ಆಡ್ಕೊಂಡು ಎಲ್ಲರನ್ನೂ ಒಂದು ಕಡೆಯಿಂದ ಮಾತಾಡ್ಸ್ಕೊಂಡು ಬರುತ್ತೆ. Such a friendly baby. ಇಲ್ಲಿ ಜಿಜ್ಜಿ ಇದೆ, ಬಾ ಜಿಜ್ಜಿ ನೋಡೋಣ.
ಚೆನ್ನಾಗಿದೆ ಮುಟ್ಯಾ ಜಿಯಾ? ಮುಟ್ಯಾ? ಮುಟ್ಟ ಬೇಕಾ ಜಿಯಾ? ಬೇಕಾ? ಬೇಡ, ಬಾ ಹೋಗೋಣ. ಬಂದಾಗೆಲ್ಲ ಇಲ್ಲೊಂದೊಂದು ತಗೊಳ್ಳೋದು, ಒಂದು 10 ನಿಮಿಷ ಆಟ ಆಡೋದು. ಅವಳನ್ನೇ ಕೇಳಿ ಯಾವ್ದು ಬೇಕು ಅಂತ.
ಬಾಲ್ ತಗೊಂಬಣ್ಣ ಬಾಲು.
ಬಾಲ್ ತುಂಬ ಆಗೋಯ್ತಬಿ,
ಏ, ಅವೆಲ್ಲ ದೊಡ್ಡ ದೊಡ್ಡದು ಆಡಕ್ಕಾಗಲ್ಲ, ಇದಾರೆ ಈಸಿ.
ತಗೋ ಹೋಗ್ಲಿ. ಅವಳಿಗೆ ಮುಟ್ಟಿಸು. ಅಥವಾ ಇದು ತಗೋತೀಯ ನೋಡು, ಇದು ಇದು ಅವಾಗಲೇ ನೋಡ್ತಾ ಇದ್ಲು ನೋಡಿ, ಯಾವ್ದು ಬೇಕು ಅವಳಿಗೆ ಕೇಳು ಯಾವ್ದು ಬೇಕು ಅಂತ. ಇಲ್ಲ ಅಂಬ ಥರ ಇದೆ ನೋಡು, ಅಂಬ ಬೇಕಾ?
ಏ, ಅವೆಲ್ಲ ಎಷ್ಟು ಬಾಲ್ ನೋಡ್ಕೊಂಡು.
ಸರಿ ತಗೋ ಬಾಲ್.
ಬಾಲ್ ಎಷ್ಟಣ್ಣ? ಕೊಡಿ.
ಬೇರೆ ಕಲರ್ ಇದೆಯಾ? ಎರಡೇನಾ? ಈ ಕಡೆ ಎತ್ಕೊಡಿ ಇದು. ಹಾಂ ಬಾ, ಗಾಡಿ ಬಂತು. ನಮ್ಮಮ್ಮ ಸ್ಟ್ರೈಟ್ ಹೋಗಿ ಲೆಫ್ಟ್. ಚೆನ್ನಾಗಿದ್ಯಾ ಚಿಂಚು? ಚೆನ್ನಾಗಿದ್ಯಾ ಬಂಗುರಿ? ನಮ್ಮ ಮಗುಗ್ ಬಾಲ್ ಅಂದ್ರೆ ಎಷ್ಟಿಷ್ಟ ಅಂದ್ರೆ ಎಲ್ಲೋದ್ರೂ ಬಾಲ್ ಎತ್ಕೊಳ್ಳುತ್ತೆ. ನೀನೇನಾಗ್ತೀಯ? ಫುಟ್ಬಾಲ್ ಪ್ಲೇಯರಾ, ಬಾಸ್ಕೆಟ್ ಬಾಲ್ ಪ್ಲೇಯರಾ, ವಾಲಿಬಾಲ್ ಪ್ಲೇಯರಾ?
ಸ್ಟ್ರೈಟ್ ಹೋಗಿ.
ಲೆಫ್ಟ್, ಇಲ್ಲೇ ಲೆಫ್ಟ್. ಇನ್ನೇನೇನಿದೆ ಬಾಬು ಬಾಲಲ್ಲಿ ಆಟ ಆಡೋದು? ಕ್ರಿಕೆಟರ್ ಆಗ್ತೀಯ?
ಎಲ್ಲ ಬಾಲ್ ಆಲ್ಮೋಸ್ಟ್.
ಸೊ ಈಗ ಪಾಪುಗೆ ಓಲೆ ಮಾಡೋಕ್ಕೆ ಕೇಳಿದ್ದೆ ಸಣ್ಣದು, because ಇದೊಳಗೆ ಸ್ವಲ್ಪ ಸಿಕ್ಕಾಕೊಳ್ತಾ ಇತ್ತು. ಸೊ ಗುಂಡು ಮಾಡಿಸ್ಬಿಡೋಣ ಅಂತ ಪ್ಲೇನು. ಇಲ್ಲಿ ಬಂದಿದ್ದೀವಿ. ಅವ್ರು ಫೋನ್ ಮಾಡ್ತೀನಿ ಅಂದಿದ್ರು, ಮಾಡಿರಲಿಲ್ಲ. This is the place, MPS. ಇಲ್ಲೇ ಎಲ್ಲಾರ ಹಾಕೊಳಕ್ಕಾಗುತ್ತಾ ನೋಡು, ಅಥವಾ ಯೂ ಟರ್ನ್ ತೊಗೊಂಡು ಬರೋಕ್ಕಾಗುತ್ತಾ?
ತಗೊಂಡೆ ಬರಬೇಕು, ತಗೊಂಡ್ಬಂದ್ರು ಎಲ್ಲೂ ಹಾಕೊಳಕ್ ಜಾಗ ಇಲ್ಲ.
ಹ್ಞೂ, ಅದ್ರ ಮುಂದೆನೇ ಹಾಕು, ಪರವಾಗಿಲ್ಲ, ಅವ್ರು ಹೇಳ್ತಾರೆ.
ಇಲ್ಲಿದೆ.
ಹ್ಞೂ, ಇಲ್ಲ ಹಾಕ್ಬಿಡು. ಬೀಳ್ತೀಯ ಬಂಗಾರ, ಎತ್ಕೊಡ್ತೀನಿ ಬಾ. ಆಲ್ಸೋ ಇವತ್ತು ಡಾಕ್ಟರು ಕೇಳಿದ್ರು ಏನೇನೆಲ್ಲ ಮಾಡ್ತಾಳೆ ಅಂತ. ಎಲ್ಲ ಮಾಡ್ತಾಳೆ ಅಂದ್ವಿ. ಆಮೇಲೆ ಸಪೋರ್ಟ್ ಇಟ್ಕೊಂಡು ನಿಂತ್ಕೋತಾಳ, ಸಪೋರ್ಟ್ ಇಟ್ಕೊಂಡು ನಡೀತಾಳ ಅಂದರು. ಅವಳು ಸಪೋರ್ಟ್ ಎಲ್ಲ ನಡೆಯೋದಿರ್ಲಿ, ಓಡ್ತಾ ಇದ್ದಾಳೆ ಅಂತಂದೆ. ಅದಕ್ಕೆ ಹಂಗಾರೆ ಮದುವೆ ಯಾವಾಗ ಅಂತ ಕೇಳ್ತಾ ಇದಾರೆ ಅವರು. ಮದುವೆ ಒಂದು ಬಾಕಿ ಅಂತ ಹೇಳಿದ್ವಿ. ಇನ್ನು ಡ್ಯಾಡಿ ಥರ ಗಂಡು ಸಿಕ್ಕಬೇಕು, ಫುಲ್ಲು ಲವ್ ಮಾಡೋ ಚಿನ್ನ ಮುನ್ನ, ಆಮೇಲೆ ಮದುವೆ ಅಲ್ಲವ. ನೀನು ಇನ್ನು ಬಿಗ್ ಗರ್ಲ್ ಆಗಬೇಕು, ಓದಬೇಕು, ಗುಡ್ ಗರ್ಲ್ ಆಗಬೇಕು, ಆಮೇಲೆ ಮದುವೆ.
ಸೊ ಹಾಂ, ಇದನ್ನ ಹೇಳೋಣ ಅಂತ ಇದ್ದೆ. ಆಮೇಲೆ ಇನ್ನೊಂದೇನೋ ಹೇಳ್ಬೇಕಂತಿದ್ನಲ್ಲ, ಏನಬಿ? ಆಮೇಲೆ ಇನ್ಮೇಲಿಂದ ಮನೇಲಿ ಏನೇನು ಮಾಡಿದಾರೋ ಉಪ್ಪು, ಹುಳಿ, ಖಾರ ಎಲ್ಲ ಕೊಡಿ ಅಂತ ಹೇಳಿದ್ದಾರೆ. ನಾವು ಆಲ್ರೆಡಿ ಎಲ್ಲ ಕೊಡೋದು ಶುರು ಮಾಡ್ಬಿಟ್ಟಿದ್ದೀನಿ. ಆ್ಯಂಡ್ ಹಾಂ, ಅವ್ರು ಹೇಳ್ತಾ ಇದ್ರು she is ahead of her age ಅಂತ. ಅಂದರೆ ಅವಳು ಏಜ್ಗೂ ಮೀರಿದ್ದೆಲ್ಲ ಮಾಡ್ತಾ ಇದೆ ಅಂತ. ನಮಸ್ತೆ ಮಾಡುತ್ತೆ. ಅಲ್ಲಿ ಹೋಗಿದ ತಕ್ಷಣನೂ ಅಷ್ಟೇ, ನರ್ಸಿ ಅವಳಿಗೆ ಕಿವಿ ಚುಚ್ಚಿದ್ರಲ್ಲ ಪ್ರಿಯಾಂಕಾ ಅಂತ, ಅವರೇ ನಮ್ಮ ಡಾಕ್ಟರ್ ಜೊತೆ ನರ್ಸ್ ಇರೋದು. ತಗೊಮ್ಮ. ಅವರು ಅಷ್ಟೇ ಹೋಗಿದ ತಕ್ಷಣ ನಮಸ್ತೆ ಮಾಡಿದ್ದಕ್ಕೆ ನಮಸ್ಕಾರ ಮಾಡುವಷ್ಟು ದೊಡ್ಡೋಳಾಗ್ಬಿಟ್ಟಿದ್ಯಾ ನೀನು ಅಂತ ಇದ್ರು. ಮೇಡಮ್ ಮಲ್ಕೊಂಡ್ರು ಹಾಗೆ ಪಾಪ. ಅದಕ್ಕೆ ಅವಾಗ್ಲೇ ಯೂಶಲಿ ಸ್ನಾನ ಆದ್ಮೇಲೆ ಮಲಗಿಸ್ಬಿಡ್ತೀನಿ. ಇವತ್ತು ಬೇರೆ ತಲೆ ಸ್ನಾನ ಆಗಿತ್ತು, ಬಟ್ ಅಲ್ಲಿ ಹೋಗಿ ಬಂದ್ಲಲ್ಲ, 12 ಗಂಟೆ, ಇನ್ನು 1 ಅವರ್ ಆದರೂ ಮಲಗಿಸಿ ಆಮೇಲೆ ಎಬ್ರಿಸ್ಬೇಕು. ಸೊ ಅವಾಗ ಏನೋ ಹೇಳ್ತಾ ಇದ್ದೆ, ಕಟ್ಟಾಗೋಯ್ತು. ಹಾಂ, ಪಾಪು ವೆಯ್ಟು ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ಆಲ್ಮೋಸ್ಟ್ ಸೇಮೇ ಇದೆ. ಏನು ಒಂದು 100-200 ಗ್ರಾಮ್ ವೆಯ್ಟ್ ಗೇನ್ ಆಗಿದ್ರು ಹೆಚ್ಚು. ಸೊ ಡಾಕ್ಟರ್ ಅದೇ ಹೇಳ್ತಾ ಇದ್ರು, ಹೆಲ್ದಿ ಏನು ಗೇನೇ ಇದೆ. ಯಾಕೆ ಅಂದರೆ since she is very active, average weight gain ಆಗ್ತಾ ಇದೆ, ಹಂಗಂತ ತಲೆ ಕೆಡ್ಸ್ಕೊಳ್ಳೋ ಅಷ್ಟಿಲ್ಲ, she is all healthy ಅಂತ ಹೇಳಿದ್ರು. ನಾನೇನು ತಲೆಗೆ ಹಾಕೊಳ್ಳಲ್ಲ ಜಾಸ್ತಿ, ಯಾಕಂದರೆ ಸಿಕ್ಕಾಬಟ್ಟೆ ಆ್ಯಕ್ಟಿವ್ ಆಗಿದ್ದಾಳೆ. ಆಮೇಲೆ ಈ ಏಜ್ಗೆ she is like way more active. Doctor ಅದೇ ಹೇಳಿದ್ರಲ್ಲ, ಅವಳ ಏಜ್ಗೆ she is ahead of all the activities ಅಂತ. ಆ್ಯಂಡ್ ಆಲ್ಸೋ ಊಟ ಚೆನ್ನಾಗಿ, ಅಂದರೆ ನಾನು ಫೋರ್ಸ್ ಮಾಡೆಲ್ಲ ತಿನ್ಸಲ್ಲ. ಅವಳು ಎಷ್ಟು ತಿಂತಾಳೋ ಅಷ್ಟು. ಅವಳು ಆಮೇಲೆ ರಿಜೆಕ್ಟ್ ಮಾಡೋದು ಸ್ಟಾರ್ಟ್ ಮಾಡಾದ್ಮೇಲೆ ನಾನು ನಿಲ್ಲಿಸ್ಬಿಡ್ತೀನಿ. ಸೊ ಹಾಗಾಗಿ she is all good. So ಅಮ್ಮಂದಿರು ತುಂಬ ತಲೆಗೆ ಹಾಕೋತೀರ ಅಲ್ವಾ, ವೆಯ್ಟ್ ಗೇನ್ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ, ಜಾಸ್ತಿ ತಲೆ ಕೆಡ್ಸ್ಕೊಬೇಡಿ. Until and unless the baby is healthy and active, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ.
ಅಲ್ಲ ಮನೆ
ಅಲ್ಲಿಂದ ಬಂದು ಊಟ ಮಾಡಿ ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಡಿ ಆಗಿದ್ದೀನಿ. Because ಇವಾಗ ಅಪ್ಪನ ಜೊತೆ ಶಾಪಿಂಗ್ ಹೋಗ್ತಾ ಇದ್ದೀನಿ. ನೀವೆಲ್ಲ ನನ್ನ ಪ್ರೀವಿಯಸ್ ವ್ಲಾಗ್ ನೋಡಿದರೆ ಗೊತ್ತಿರುತ್ತೆ, ಅಪ್ಪಂಗೆ ಬರ್ಕಿನ್ ಸ್ಟಾಕ್ ಕೊಡ್ಸೋಕ್ಕೆ ಕರ್ಕೊಂಡು ಹೋಗಿದ್ದೆ. ಅವ್ರಿಗೆ ಎಷ್ಟು ಇಷ್ಟ ಆಗೋಗಿದೆ ಅಂದರೆ ಇನ್ನೊಂದು ಬೇಕು ಅಂದರೆ ಅವ್ರು ಡೈಲಿ ಯೂಸ್ ಅದೇ ಮಾಡ್ತಿದ್ದಾರೆ. ಪ್ರಾಬಬ್ಲಿ ಬರ್ಕಿನ್ ಸ್ಟಾಕ್ ಯೂಸರ್ಸಿಗೆ ಗೊತ್ತಿರುತ್ತೆ, ಒಂದ್ಸತಿ ಅದು ಯೂಸ್ ಮಾಡೋದು ಶುರು ಮಾಡಿದ್ರೆ ರೆಗ್ಯುಲರ್ ಬೇಸಿಸಲ್ಲಿ ಬೇರೆ ಹಾಕೋಕ್ಕಾಗಲ್ಲ, because ಕಾಲು ನೋವು ಇರಲ್ಲ, ತುಂಬ ಕಂಫರ್ಟಬಲ್ ಅಂತ. ಸೊ ಅಪ್ಪ ಡೈಲಿ ಇವಾಗ ಅದೇ ಯೂಸ್ ಮಾಡ್ತಾ ಇರೋದ್ರಿಂದ ಇನ್ನೊಂದು ಬೇಕು ಅಂದರು. ಆ್ಯಂಡ್ ನಾನು ಕೂಡ ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, because ನನ್ನ ಹತ್ರ ಒಂದಿದೆ, ಬಟ್ ಅದು ಸ್ಮಾಲ್ ಪಟ್ಟಿದು, ನಂಗೆ ಸ್ವಲ್ಪ ಡಬಲ್ ಸ್ಟ್ರ್ಯಾಪ್ ಇರೋ ಥರದ್ದು ಬೇಕು ಅಂತ ಅಂದ್ಕೊಂಡೆ. ಆ್ಯಂಡ್ ನಾನೇನು ರೆಗ್ಯುಲರ್ ಯೂಸ್ ಮಾಡಲ್ಲ, ಸೊ ನನಗೇನು ಆ ಥರ ಹುಚ್ಚಂತೂ ಇಲ್ಲ, ಬಟ್ ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಅಪ್ಪ ಇವತ್ತು ಫ್ರೀ ಇದ್ದೀನಿ ಹೋಗೋಣ ಅಂದರು. ನಾನು ಎನಿವೇಸ್ ಫ್ರೀ ಇದ್ದೆ. ಸೊ ಇವಾಗ ರೆಡಿ ಆಗಿದ್ದೀನಿ, ಅಪ್ಪ ಬರ್ತಿದ್ದಾರೆ. ಅಷ್ಟೊತ್ತಿಗೆ ಪಾಪುಗೆ ಊಟ ಮಾಡಿಸಿ ಇಲ್ಲೇ ಬಿಟ್ಟು ಹೋಗ್ತೀನಿ, because ಒಂದು ಅವಳಿಗೆ ವ್ಯಾಕ್ಸಿನೇಷನ್ ಆಗಿದೆ ಇವತ್ತಾನೆ. ಆ್ಯಂಡ್ ಸೊ ಅವಳಿಗೆ ಜಾಸ್ತಿ ಸ್ಟ್ರೈನ್ ಮಾಡೋದು ಬೇಡ, ಮನೇಲಾದರೆ ಆರಾಮಾಗಿ ಎಲ್ಲರೂ ಇದ್ದಾರೆ, ಧನು, ಆಂಟಿ, ಹಬಿ ಎಲ್ಲ, ಸೊ ಆಟ ಆಡಿಸ್ತಾರೆ ಅಂತ. ಸೊ ಅವಳಿಗೆ ಊಟ ಮಾಡಿಸಿ ಹೋಗಿ ಬರುವ. I take you along though.
ಪುಸ್ ಪುಸ್ ಕೊಡವ.
Chinchu pose. Hi.
ಅಲ್ಲಿಂದ ಬಂದ್ವಿ. ಇವಾಗ ನಾನು, ಧನು, ನಳಿ ಆಂಟಿ, ನಳಿ ಆಂಟಿ ಬೆಸ್ಟ್ ಫ್ರೆಂಡ್, ಅದು ಇದು ಆಳು ಮುಳಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ BDA ಕಾಂಪ್ಲೆಕ್ಸ್ಗೆ.
ನಾನೊಂದು ಪಾರ್ಸೆಲ್ ತಂದು.
ನಮ್ಮ ಆಂಟಿ ಇವತ್ತು ವೆಜಿಟೇರಿಯನ್ನು ಟ್ಯೂಸ್ಡೇಸು. ಸೊ ಅದಕ್ಕೆ ಅವರು ಯಾಕೋ ಖಾರ ತಿನ್ನಬೇಕು ಅನಿಸ್ತಾ ಇದೆ ಅಂತ ಇದ್ರು. ಸರಿ ಅಂದ್ಬಿಟ್ಟು ನಮ್ಮ ಧನು ಇದ್ದರೆ ಅವ್ನು ಕರ್ಕೊಂಡು ಹೋಗ್ತಾನೆ, ಆಂಟಿ ಫ್ರೆಂಡ್ ಬೇರೆ ಬಂದಿದ್ರ, ಸರಿ ಹೋಗೋಣ ಅಂತ ಹೀಗೆ ಇವಾಗ ಹೋಗ್ತಾ ಇದ್ವಿ. ಧನು ಬಂದಿಲ್ಲ, ಇವರೆಲ್ಲ ಬಂದಿದ್ದಾರೆ ನೋಡಿ.
ಅಂಕಲ್ ಕಾರ್ ತಗೊಂಡಿರ್ತಾನೆ.
ಹಾಯ್ ಅನ್ನಿ ಆಂಟಿ, ಹಾಯ್ ಅನ್ನಿ ಆಂಟಿ. ಸೊ ಇವಾಗ ಹೋಗಬೇಕು. ಧನು ಬಂದಿಲ್ಲ, ನಾವೆಲ್ಲ ವೇಟ್ ಮಾಡ್ತಾ ಇದ್ದೀವಿ. ಆಲ್ಸೋ ಬರ್ಕಿನ್ ಸ್ಟಾಕ್ ಹೋಗಿದ್ವಲ್ಲ, ಈ ಚಪ್ಪಲಿ ತೊಗೊಂಡೆ ನಾನು, ಈಗಲೇ ಹಾಕೊಂಬಿಟ್ಟೆ. ಅಲ್ಲಿ ನಾನು ಕ್ಯಾಮ್ರಾನ ಒಳಗಿಟ್ಬಿಟ್ಟಿದ್ದೆ, ತೊಗೊಂಡೇ ಹೋಗಿಲ್ಲ. ಸೊ ಏನೂ ವ್ಲಾಗ್ ಮಾಡೋಕ್ಕಾಗಿಲ್ಲ. ನೋಡಿ ಆಲ್ the boys
ಆಗಿನ ಕಾಲದಲ್ಲಿ ಒಬ್ರೊಬ್ರೇ ಮಾತಾಡಿದ್ರೆ ಹುಚ್ಚರು ಅನ್ಕೊಂಡ್ಬಿಡೋರು.
ಇವಾಗಲೂ ಅನ್ಕೊತಾರೆ, but I don't care. So ಅಪ್ಪ ನಿಮ್ಮ ಚಪ್ಪಲಿ ಎತ್ಕೊಡು ಡ್ಯಾಡಿದು. ಇದು ಹಾಕೋತಾ ಇದ್ದೀನಿ.
ಬಂಗಾಲಿ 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 ಬಂಗಾಲಿ.
Hello, it's a new day. ನಿನ್ನೆ ನಾವು BDA complex ತಿನ್ನಕ್ಕೆ ಹೋದ್ಮೇಲೆ ನಾನು ಏನೂ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ, because ಪಾಪು ಇದ್ಲು ಆ್ಯಂಡ್ ಎಲ್ಲರೂ ತಿನ್ನೋದ್ರಲ್ಲೇ ಸಖತ್ ಬ್ಯುಸಿಯಾಗೋದ್ವಿ. ಮೋಮೋಸ್ ತಿನ್ನಬೇಕು ಅಂತ ಹೋಗಿದ್ದು, because I love momos. ಅದು ಸ್ಪೆಷಲಿ ಅಲ್ಲಿ BDA ಕಾಂಪ್ಲೆಕ್ಸಲ್ಲಿ ಸಖತ್ತಾಗಿರುತ್ತೆ ಅಂತ ಹೋದೆ, ಬಟ್ ಖಾಲಿ ಅಂತ ಹೇಳ್ಬಿಟ್ರು, ಯಾವುದೂ ಇರಲಿಲ್ಲ. ನಂಗೆ ಪನ್ನೀರ್ ಮೋಮೋಸಲ್ಲಿ ಸಖತ್ ಇಷ್ಟ. ಸೊ ಸರಿ ಅಂದ್ಬಿಟ್ಟು ಪಾನಿ ಚಾಟ್ಸ್ ತಿಂದು, ಅದಾದಮೇಲೆ ಪೊಟ್ಯಾಟೊ ಟ್ವಿಸ್ಟರು, ಫ್ರೆಂಚ್ ಫ್ರೈಸು, ಅದಾದಮೇಲೆ ಏನದು ಕಚೋರಿ ಸಮೋಸ, ಅಂದರೆ ಎಲ್ಲ ಬಿಟ್ಸ್ ಆ್ಯಂಡ್ ಪೀಸಸ್ ಚೂರು ಚೂರು ಶೇರಿಂಗಲ್ಲಿ, because ಎಲ್ಲ ತಿನ್ನೋಕ್ಕಾಗಲ್ಲ ಆಬ್ವಿಯಸ್ಲಿ. ಆಮೇಲೆ ಸ್ವೀಟ್ಸು, ರಸ್ಮಲೈ, ರಬ್ಡಿ, ಜಾಂಗೀರ್, ಆಮೇಲೆ ಮತ್ತು ಗೋಬಿ, ಇದಿಷ್ಟು ಎಲ್ಲ ಶೇರಿಂಗಲ್ಲಿ ಒಂದೊಂದೇ ಪ್ಲೇಟ್ ತೊಗೊಂಡು ಶೇರ್ ಮಾಡ್ಕೊಂಡು ತಿಂದ್ವಿ. ಆಮೇಲೆ ಅಭಿಗೆ ಒಂಚೂರು ಮನೆಗೆ ಪಾರ್ಸೆಲ್ ತೊಗೊಂಡು ಬಂದ್ವಿ. ಸೊ ಅಷ್ಟೇ, that was about yesterday. ಆಮೇಲೆ ಇವತ್ತು ಬೆಳಗ್ಗೆಯಿಂದ one of my team members had come home, because ನಮ್ಗೆ ಸ್ವಲ್ಪ ವೆಯ್ಟ್ ಲಾಸ್ ಪ್ರೋಗ್ರಾಮ್ದೆಲ್ಲ ಕೆಲಸಗಳಿತ್ತು. ಆ್ಯಂಡ್ ಯಾರ್ಯಾರು ಗೊತ್ತಿಲ್ಲ, ನಾನು ವೆಯ್ಟ್ ಲಾಸ್ ಪ್ರೋಗ್ರಾಮ್ಸ್ ತೊಗೊತೀನಿ. So if you are interested, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಆ ಗೂಗಲ್ ಫಾರ್ಮ್ ಫಿಲ್ ಮಾಡಿ ಆ್ಯಂಡ್ ನಿಮಗೆಲ್ಲ ಡೀಟೇಲ್ಸು ನನ್ನ ಟೀಮ್ ಅವ್ರು ಕಳಿಸ್ಕೊಡ್ತಾರೆ. ಇಲ್ಲ ಅಂತ ಅಂದರೆ ನಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, AA effect ಅಂತ. ಸೊ ಆ ಅಕೌಂಟ್ದು ಲಿಂಕ್ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಸೊ ಅದನ್ನು ಫಾಲೋ ಮಾಡಿದ್ರೆ ನಿಮಗೆಲ್ಲ ಡೀಟೇಲ್ಸು ಅಬೌಟ್ our program ಅಲ್ಲಿ ನಿಮಗೆ ಸಿಗುತ್ತೆ. So if you are interested, you can join. So ಅದರದ್ದು ಒಂದಷ್ಟು ಕೆಲಸಗಳಿತ್ತು, ಸೊ ಅದಕ್ಕೆ ಮನೆಗೆ ಬಂದಿದ್ರು. ಇವಾಗ ಜಸ್ಟ್ ಊಟ ಆಯಿತು. ಆಂಟಿ ಬೇರೆ ಸಖತ್ತಾಗೆ ಲೆಗ್ ಪೀಸ್ ಮಾಡಿದ್ರ, ನನ್ನ ಫೇವ್ರೆಟ್ಟು ಆಂಟಿ ಮಾಡೋ ಲೆಗ್ ಪೀಸು. ಸೊ ಚೆನ್ನಾಗಿ 3 ಲೆಗ್ ಪೀಸ್ ತಿಂದಿದ್ದೀನಿ, ಅಯ್ಯೋ ದೃಷ್ಟಿ ಹಾಕ್ಬೇಡಿ, ಸಕ್ಕತ್ತಾಗಿತ್ತು. ನಾನು usually I only eat 1 or 2 maximum ಅಂದರೆ, ಬಟ್ ಇವತ್ತು 3 ತಿಂದೆ, ಅಷ್ಟು ಚೆನ್ನಾಗಿತ್ತು. ಸೊ ಅದು ತಿಂದು ಇವಾಗ ಧನು ಐಸ್ ಕ್ರೀಮ್ ತಿನ್ನೋಕೆ ಕರ್ಕೊಂಡು ಹೋಗ್ತೀನಿ ಅಂದ. ಸೊ ಹಾಗಾಗಿ ನಾನು, ಆಂಟಿ, ನನ್ನ ಟೀಮ್ ಮೆಂಬರ್ ಮತ್ತು ಶೀಸ್ ಲೈಕ್ ವೆರಿ ಕ್ಲೋಸ್, ಬರ್ತಾನೆ ಇರ್ತಾರಲ್ವ, ಸೊ ಮನೆಯವ್ರಿಗೆಲ್ಲ ಫುಲ್ ಫ್ರೆಂಡಾಗಿ ಹೋಗಿದ್ದಾರೆ. ಸೊ ಅವರು, ಪಾಪು, ನಾವು ಇಷ್ಟು ಜನ ಹೋಗಿ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಬರ್ತೀವಿ. ನಾನೇನು ರೆಡಿ ಆಗಿಲ್ಲ, because ಕಾರಿಂದ ಎನಿವೇಸ್ ಇಳಿಯಲ್ಲ, ಹೀಗೆ ಹೋಗೋದು. ಸೊ ಯಾ, ನಿದ್ದೆ ಬರ್ತಾ ಇದೆ ಯಾಕೋ ಇವತ್ತು ಗೊತ್ತಿಲ್ಲ. ನೈಟ್ ಸರಿಗೆ ನಿದ್ದೆ ಆಗಲಿಲ್ಲ, ಚಿನ್ನಮ್ಮ ಎದೊಳ್ತಾನೆ ಇದ್ಲು. ಸೊ ಹಾಗಾಗಿ ನನಗೆ ಅಷ್ಟು ಸರಿಗೆ ನಿದ್ದೆ ಆಗಿಲ್ಲ. ಅಲ್ಲಿಂದ ಬಂದು ಅಷ್ಟೊದಕ್ಕೆ ಪ್ರಾಬಬ್ಲಿ ನನ್ನ ಟೀಮು ಅದು ಇನ್ನೊಂಚೂರು ಕೆಲಸ ಇದೆ, she is doing it ಕೆಳಗಡೆ. ನಾನು I thought I'll come up, ಸುಸ್ಸು ಗಿಸ್ಸು ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಬಂದೆ. ಸೊ ಇವಾಗ ಹೋಗಿ ಐಸ್ ಕ್ರೀಮ್ ತಿನ್ಕೊಂಡು ಬಂದು ಅದಾದಮೇಲೆ ಅವ್ರದ್ದು ಏನಾದರೂ ಕೆಲಸ ಇದ್ದರೆ ಮುಗಿಸ್ಕೊಂಡು ಅವ್ರು ಹೊರಡ್ತಾರೆ. ನಾನು ಚಿನ್ನಮ್ಮನ ಪಾಚಿಸಿ ಹಾಗೆ ನಾನು ಒಂದು ನ್ಯಾಪ್ ತೊಗೊತೀನಿ. ಇವತ್ತು ಇನ್ನೊಂದು ವೀಡಿಯೋ ಎಡಿಟ್ ಮಾಡೋ ಕೆಲಸ ಇದೆ. ಆ್ಯಕ್ಚುಲಿ ಒಂದು ವೀಡಿಯೋ ಇವತ್ತು ಶೂಟ್ ಮಾಡಬೇಕಾಗಿತ್ತು, but unfortunately I couldn't do it. So ನಾಳೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಎನಿವೇಸ್ ನಾವು ನಾಳೆ ಈವ್ನಿಂಗ್ ಹಂಗೆ ಪೋಸ್ಟ್ ಮಾಡೋದು, ಸೊ ಹಾಗಾಗಿ ಇನ್ನೂ ಟೈಮ್ ಇದೆ, ಅದನ್ನು ನಾಳೆ ಮಾಡೋದು. ಇವತ್ತು ಇನ್ನೊಂಚೂರು ವೀಡಿಯೋಸ್ ಎಡಿಟ್ ಮಾಡೋದೆಲ್ಲ ಕೆಲಸ ಇದೆ. ಸೊ ಆಫ್ಟರ್ the nap ಅದನ್ನು ಮಾಡಬೇಕು. ನಂಗೆ ಚಳಿ ಆಗ್ತಾಯಿತ್ತಂತ ಹಂಗೆ ಫೀಡಿಂಗ್ ಏಪ್ರೋನ್ ಹಾಕೊಂಬಿಟ್ಟಿದ್ದೀನಿ ಅದ್ರ ಮೇಲೆ. ಇನ್ನು ನೋಡಿ, ಬ್ಯಾಗ್ ಇಲ್ಲ, ಸುಮ್ಮನೆ ಕಾರಲ್ಲೇ ಕುತ್ಕೊಂಡು ಬರೋಕಂತ ಕೈಯಲ್ಲೇ ಹಂಗೆ ಡೈಪರ್ ಗೀಪರ್ ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದೀನಿ. ಚಾಚಿ ಬಂತಮ್ಮ, ದಾ ದಾ ಅಂಬ ಎಲ್ಲಿದೆ ಕರಿ ಅಂಬ. Look at our influencer.
ಅಲ್ಲಿ ಬ್ಯಾಂಗಲ್ಸ್
ನಾನೇನ್ ಬಿಡ್ಲಿಲ್ಲ. ಏ ನಡಿ, ನಾನೇನ್ ಬಿಡ್ಲಿಲ್ಲ.
ನಿಂಗೂ ಬೇಕಾ?